ಈ ಬಿಜೆಪಿ ಸರ್ಕಾರದವರು, ಬಿಜೆಪಿ ಅವರು, RSS ದವರು ಅವರ ವಿರುದ್ಧ ಹೋರಾಟ. ಸಾಮಾಜಿಕ ನ್ಯಾಯನ ಗೊತ್ತಿಲ್ಲ ಅಂದ್ಮೇಲೆ ಬಿಜೆಪಿ ಅವರಿಗೆ ಅವ್ರ ಬಗ್ಗೆ ಮಾತಾಡುವ ನೈತಿಕ ಹಕ್ಕು. ಬಿ ಕೇರ್ಫುಲ್, ಬಿ ಕೇರ್ಫುಲ್ ಅಂತ ಮೋದಿ ಅವರೇ, ಬಿ ಕೇರ್ಫುಲ್. ಇನ್ನು ಮುಂದೆ ನಿಮ್ಮ ಆಟ ನಡೆಯೋದಿಲ್ಲ. ಅಜೆಂಡಾದ ತಂಟೆಗೆ ಅವರು ಬರಬಾರ್ದು ಅಂತ ಹೇಳಿ ನಾವು ಇವತ್ತು ಏನು ಉಗ್ರವಾಗಿ ಏನಂದ್ರೆ ಹೋರಾಟನ ಮಾಡ್ತಾ ಇದ್ದೀವಿ.
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಒಂದು ರಾಷ್ಟ್ರ ಒಂದು ಚುನಾವಣೆ ವಿರೋಧಿಸಿ ಡಿಎಸ್ಎಸ್ ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಮೀಸಲಾತಿ ವಿರೋಧಿ ಎಂದು ಬಿಂಬಿಸುತ್ತಿರುವ ಬಿಜೆಪಿ ಜೆಡಿಎಸ್ ನಡೆಯನ್ನ ಮತ್ತು ಒಂದು ರಾಷ್ಟ್ರ ಒಂದು ಚುನಾವಣೆ ವಿಷಯ ಚರ್ಚಿಸದೆ ಜಾರಿ ಮಾಡಲು ಹೊರಟಿರುವ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ನಡೆ ಹಾಗೂ ಶಾಸಕ ಮುನಿರತ್ನ ಜಾತಿ ನಿಂದನೆ, ಜೀವ ಬೆದರಿಕೆ, ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ್ದಾರೆನ್ನಲಾದ ಆರೋಪಿಯನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ಡಾಕ್ಟರ್ ಶ್ರೀಮಂತ್ ನಡುವಿನಕೇರಿರವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿ ಮತ್ತು ಸಿಎಂ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಬೆಳಗಾರ್, ನಾಗರಾಜ್ ಕಾಳೆ, ಪುಡಲಿಕ್ ಛಲವಾದಿ, ಉಲ್ಲಾಸ್ ದೊಡ್ಮನಿ, ನಿಂಗಪ್ಪ ಕಾಳೆ, ಉಡ್ಚಪ್ಪ ಶಿವಣ್ಣವರ್, ಮೌನೇಶ್ವರ್ ಕಳ್ಳಿಮನಿ, ಜಗದೀಶ್ ಹಲ್ಸೂರ್, ಉಮೇಶ್ ಕಾಳೆ, ಸಂತೋಷ್ ಕೋಲಿಕಾರ್ ಇನ್ನಿತರರು ಇದ್ದರು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಮೂರು ಇಶ್ಯೂ ಬಗ್ಗೆ ನಾವು ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು, ಕೇಂದ್ರ ಸರ್ಕಾರದವರು ಇವತ್ತು ಒಂದು ದೇಶ ಒಂದು ಚುನಾವಣೆ ಅಂತ ಹೇಳಿ ಏನಂದ್ರೆ ಅಮೆಂಡ್ಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಏನಂದ್ರೆ ಮುನಿರತ್ನ ಅವರು ಜಾತಿವಾದಿ ಮುನಿರತ್ನ ಇವತ್ತು ಏನಂತಂದ್ರೆ ತನ್ನ ನಾಲಿಗೆ ಹರಿಬಿಟ್ಟಿದ್ದಾರೆ. ಇವತ್ತು ಜಾತೀಯತೆ ಮುಖಾಂತರ ಇವತ್ತು ಏನಂದ್ರೆ ಒಕ್ಕಲಿಗರ ಮುಖಾಂತರ ಅವರು ಮಾಡಿದ್ದಾರೆ. ಅವರ ನಡೆಯನ್ನು ತೀವ್ರವಾಗಿ ಖಂಡಿಸ್ತೀವಿ. ಅವರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು. ಆಮೇಲೆ ಏನಂತಂದ್ರೆ ಅವರು ಎಷ್ಟೇ ದೊಡ್ಡವರಿದ್ರು ಸಹಿತವಾಗಿ ಅವರನ್ನ ಏನಂದ್ರೆ ಜೈಲಿಗೆ ಹಾಕಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ತಿಳಿಸ್ತಾ ಇದ್ದೀವಿ. ಮತ್ತು ಏನಂದ್ರೆ ಒಂದು ದೇಶ ಒಂದು ಚುನಾವಣೆ ಮೂರು ಇಶ್ಯೂ ಅಂತ ಹೇಳಿದ್ದೀವಿ. ಇನ್ನೊಂದು ಏನಂತಂದ್ರೆ ರಾಹುಲ್ ಗಾಂಧಿ ಅವರು ರಿಸರ್ವೇಶನ್ ಬಗ್ಗೆ ಏನಂದ್ರೆ ರಾಂಗ್ ಹೇಳಿದ್ರು ಅಂತ ಹೇಳಿ ಈ ಬಿಜೆಪಿ ಸರ್ಕಾರದವರು, ಬಿಜೆಪಿ ಅವರು, RSS ದವರು ಅವರ ವಿರುದ್ಧ ಹೋರಾಟನ ಮಾಡ್ತಾ ಇದ್ದಾರೆ. ಅದು ಹಂಗಲ್ಲ. ಅದು ಏನಂದ್ರೆ ಅವ್ರಿಗೆ ರಿಸರ್ವೇಶನ್ ಬಗ್ಗೆ ಅರ್ಥನ ಗುರ್ತಿಲ್ಲ. ರಿಸರ್ವೇಶನ್ ಅಂದ್ರೆ ಏನು, ರಿಸರ್ವೇಶನ್ ಯಾವಾಗ ಸ್ಟಾರ್ಟ್ ಆಯ್ತು, ರಿಸರ್ವೇಶನ್ ಅದ ಮೂಲ ಉದ್ದೇಶ ಏನು ಅನ್ನೋದನ್ನ ಅವ್ರಿಗೆ ಗುರ್ತಿಲ್ಲ. ಸಾಮಾಜಿಕ ನ್ಯಾಯನ ಗುರ್ತಿಲ್ಲ ಅಂದಮೇಲೆ ಬಿಜೆಪಿ ಅವರಿಗೆ ಅವ್ರ ಬಗ್ಗೆ ಮಾತಾಡುವ ನೈತಿಕ ಹಕ್ಕು ಇಲ್ಲವೇ ಇಲ್ಲ. ಅದರ ಸಲುವಾಗಿ ನಾವು ಇವತ್ತು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು ಅನ್ನೋದು ಸ್ಪಷ್ಟಪಡಿಸ್ತೀನಿ ನಾನು. ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು ಅಂತಂದ್ರೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಏನಾಯ್ತು ಅಂತಂದ್ರೆ, ಎಲ್ಲ ರಿಸರ್ವೇಶನ್ 50% ದಾಟಬಾರ್ದು, 50% ದಾಟಬಾರ್ದು ಅಂತ ಹೇಳಿ ಇದನ್ನ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಯಿತು. ಅದಕ್ಕೆ ರಾಹುಲ್ ಗಾಂಧಿ ಅವರು ಏನಂದ್ರತಂದ್ರೆ, ಈಗ ರಿಸ್ಟ್ರಿಕ್ಷನ್ 50% ಇದೆ, ನನ್ನ ಸರ್ಕಾರ ಬಂತಂದ್ರೆ ನಾನು ಅದನ್ನ 75% ಮಾಡ್ತೀನಿ ಅಂದ್ರು. ಅದನ್ನ ಬಿಜೆಪಿ ಅವರು ಏನಂತಂದ್ರೆ ತಿರುಚಿ ರಾಹುಲ್ ಗಾಂಧಿ ಅವರು ರಿಸರ್ವೇಶನ್ ಬಗ್ಗೆ ತಪ್ಪು ತಪ್ಪು ಹೇಳ್ಕೊತ ಹೋದ್ರು ಅಂತ ಹೇಳಿ ಏನಂದ್ರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಸುಳ್ಳು ಸುಳ್ಳು ಏನಾದರೂ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಬಿಜೆಪಿ, RSS ಅವರ ಅಂಗಸಂಸ್ಥೆಗಳು ಇವತ್ತು ರಾಹುಲ್ ಗಾಂಧಿ ಅವರ ಮೇಲೆ ಮುಗಿ ಬೀಳ್ತಾ ಇದ್ದಾವೆ. ಅದಕ್ಕೆ ನಾವು ಏನಂತಂದ್ರೆ ಅವರ ಪ್ರೊಟೆಕ್ಷನ್ ಸಲುವಾಗಿ ಥ್ರೂಔಟ್ ಸ್ಟೇಟ್ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದನ್ನ ಏನಂತಂದ್ರೆ ಅವರು ಸ್ಟಾಪ್ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಚಳವಳಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ ನಾವು. ಇವತ್ತು ಏನಂದ್ರೆ ಇಡೀ ಜಿಲ್ಲೆಯಲ್ಲಿ ಚಳವಳಿ ನಡೀತಾ ಇದೆ. ನಾವಿದು ಸಾಂಕೇತಿಕವಾಗಿ ಮಾಡಿದ್ದೇವೆ. ಇದನ್ನು ಸಾಂಕೇತಿಕವಾಗಿ ಇದನ್ನು ಉಗ್ರ ರೂಪವಾಗಿ ಮಾಡಿ ಇಡೀ ಕರ್ನಾಟಕದಲ್ಲಿ ಏನಂತಂದ್ರೆ ಇನ್ನೊಮ್ಮೆ ನಮ್ಮ ಏನ ತಂಟೆಗೆ ಬರಬಾರ್ದು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಈ ಅಹಿಂದ ಅದಲ್ಲ, ಅಹಿಂದಾದ ತಂಟೆಗೆ ಅವರು ಬರಬಾರ್ದು ಅಂತ ಹೇಳಿ ನಾವು ಇವತ್ತು ಏನು ಉಗ್ರವಾಗಿ ಏನಂದ್ರೆ ಹೋರಾಟನ ಮಾಡ್ತಾ ಇದ್ದೀವಿ ಮತ್ತು ಅವರ ನಡೆಯನ್ನ ನಾವು ಖಂಡಿಸ್ತಾ ಇದ್ದೀವಿ. ಬಿಜೆಪಿ ಅವರ ನಡೆಯನ್ನ ಖಂಡಿಸ್ತಾ ಇದ್ದೀವಿ. ಇಷ್ಟು ಏನಂತಂದ್ರೆ ಇಡೀ ಥ್ರೂಔಟ್ ಸ್ಟೇಟ್ ನಡೀತಾ ಇದೆ. ಇವತ್ತು ಸ್ಟೇಟ್ದಲ್ಲಿ ನಾವು ಎಲ್ಲರೂ ಇದರ ಮುಖಾಂತರ ರಾಷ್ಟ್ರಪತಿ ಅವರಿಗೆ, ದ್ರೌಪದಿ ಮುರ್ಮು ಅವರಿಗೆ ನಾವು ಏನಂದ್ರೆ ಇದ್ರ ಬಗ್ಗೆ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಅವರಿಗೆ ಸಹಿತವಾಗಿ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಧಾರವಾಡ ಜಿಲ್ಲಾಧಿಕಾರಿಯವರ ಮುಖಾಂತರ ಕೊಡ್ತಾ ಇದ್ದೀವಿ. ಇವತ್ತು ಏನಂತಂದ್ರೆ ಇದು ನಮ್ಮ ಚಳವಳಿ ಸಾಂಕೇತಿಕವಾದ ಚಳವಳಿ ಅಂತ ಹೇಳಿ ಹೇಳಬಹುದು. ಅದಕ್ಕೆ ಏನಂದ್ರೆ ನಾವು ಇಡೀ ಕರ್ನಾಟಕ ಅಷ್ಟಲ್ಲ, ಥ್ರೂಔಟ್ ಇಂಡಿಯಾದಲ್ಲಿ, ಇಡೀ ಭಾರತದಲ್ಲಿ ನಮ್ಮ ಸಂಘಟನೆ ಇದೆ. ಅದಕ್ಕೆ ಬಿ ಕೇರ್ಫುಲ್, ಬಿ ಕೇರ್ಫುಲ್ ಅಂತ ಮೋದಿಯವರೇ, ಬಿ ಕೇರ್ಫುಲ್. ಇನ್ನು ಮುಂದೆ ನಿಮ್ಮ ಆಟ ನಡೆಯೋದಿಲ್ಲ. ಯಾಕಂತಂದ್ರೆ ನೀವು ಎಲ್ಲಿಯವರೆಗೆ ಈ CBI ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇವನ್ನೆಲ್ಲ ಏನಂತ ನಿಮ್ಮ ಸ್ವಾಯತ್ತ ಸಂಸ್ಥೆಗಳನ್ನ ಮಂದಿ ಮ್ಯಾಗ ಹರಿಬಿಟ್ಟು ಅವರನ್ನ ಅರೆಸ್ಟ್ ಮಾಡೋದು, ಅವರ ಏನಂದ್ರ ಅವರನ್ನ ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದ್ರಿ. ಆ ಕೆಲಸನ ಈಗ ಸಿದ್ದರಾಮಯ್ಯ ಅವ್ರ ಮೇಲೆ ಮಾಡ್ತಾ ಇದ್ರಿ. ಇವತ್ತು ಏನಂದ್ರೆ ಕೇಜ್ರಿವಾಲ್ ಅವ್ರ ಮೇಲೆ ಮಾಡಿದ್ರಿ, ಆಮೇಲೆ ನಮ್ಮ ಏನಾದ್ರೆ ಎಲ್ಲಾರ ಮೇಲೆ ಮಾಡಿದ್ರಿ. ಇವತ್ತು ಎಲ್ಲೆಲ್ಲಿ ಬಿಜೆಪಿ ಸರ್ಕಾರದ ವಿರೋಧಿ ಸರ್ಕಾರದಲ್ಲ ಅಲ್ಲಿ ಎಲ್ಲ ಏನಂದ್ರ ಅವ್ರನ್ನ ಅರೆಸ್ಟ್ ಮಾಡಿದ್ರಿ, ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ರಿ, ಈಗ ಬೇಲ್ ಮ್ಯಾಗ ಬಂದಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಅವರಿಗೆ ಕೈ ಹಾಕಿದ್ದಾರೆ. ಎಚ್ಚರ ಇರಬೇಕು. ಮುಂದೆ ನಾವು ಇದರ ಉಗ್ರವಾದ ಹೋರಾಟ ಆಗ್ತದ. ಅದರ ಸಲುವಾಗಿ ನೀವು ಬಿ ಕೇರ್ಫುಲ್ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ನಾವು ಮೋದಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನನ್ನ ಹೆಸರು ನಾನು ಶ್ರೀಮಂತ್ ನಡುವಿನಕೇರಿ ಅಂತ ಹೇಳಿ ಹೈಕೋರ್ಟ್ ಅಡ್ವೊಕೇಟ್ ಇದ್ದೀನಿ ಮತ್ತು ಏನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಬೆಳಗಾವಿ ವಿಭಾಗೀಯ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.